ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ರಾಜ್ಯದಲ್ಲಿ ಬಿಜೆಪಿ ಸಿಟಿ ರವಿ ಎಂಎಲ್ಸಿ ಸ್ಥಾನವನ್ನು ರದ್ದುಗೊಳಿಸಬೇಕೆಂದು ಕಾಂಗ್ರೆಸ್ ಮುಖಂಡರ ಒತ್ತಾಯ. ತಾಂಡವಪುರದಲ್ಲಿ ಕೆ ಮಾರುತಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಲತಾ ಸಿದ್ದಶೆಟ್ಟಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್ ರವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರದ್ದು ಅವರ ಬಗ್ಗೆ ಏನು ಎಂ ಎಲ್ ಸಿ ಆದಂತ ಸಿ ಟಿ ಅವರು ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಅವಹೇಳನಕಾರಿ ಮಾತಾಡಿರೋದು ಖಂಡನೆಯನ್ನು ಮಾಡ್ತಾ, ಈಗ ಏನು ಅದು ರಾಜ್ಯಾದ್ಯಂತ ಅವರ ಸಿ ಟಿ ರವಿ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಅವರ ಕೂಡಲೇ ಸಂವಿಧಾನಿಕ ಹುದ್ದೆಯಿಂದ ವಜಾ ಮಾಡಬೇಕು ಅಂತ ಈ ಒಂದು ಈ ಒಂದು ಪ್ರತಿಭಟನೆ ನಾನು ಕೂಡ ಖಂಡನೆಯನ್ನು ಮಾಡ್ತಾ ಇದ್ದೀನಿ ಅವರ ಹೇಳಿಕೆಯನ್ನು.
ಆ?
ನಾನು ಗೋವಿಂದಣ್ಣ ಇಬ್ರು ಬಂದು ಬೈಕ್ಲಿ ನಮ್ದು.
ಈ ದಿನ ನಿನ್ನೆ ಮತ್ತು ಮೊನ್ನೆ ಪಾರ್ಲಿಮೆಂಟ್ ಮತ್ತೆ ವಿಧಾನಸಭೆ, ಆ, ಕೇಂದ್ರದಲ್ಲಿ ರಾಜ್ಯಸಭೆ ಹಾಗೂ ರಾಜ್ಯದಲ್ಲಿ ಬೆಳಗಾಂ ಅಧಿವೇಶನದ ವಿಧಾನಸಭೆಯಲ್ಲಿ ಅಲ್ಲಿ ಅಮಿತ್ ಶಾ ಅವರು ಮತ್ತೆ ಇಲ್ಲಿ ಸಿ ಟಿ ರವಿ ಅವರು ಅವ್ರು ನಡ್ಕೊಂಡಿರೋ ರೀತಿ, ಅವ್ರು ಮಾತನಾಡೋ ರೀತಿಯನ್ನ ಇವತ್ತು ನಂಜನಗೂಡಿನ ತಾಲೂಕಿನ ಮೂರು ಬ್ಲಾಕ್ಗಳಿಂದ ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಹಾಗೆ ಯಾಕೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹುಶಃ ಅವ್ರು ಅಂಬೇಡ್ಕರ್ ಅವರು ಮನೆ ಮುಖ್ಯಮಂತ್ರಿ ಹೇಳ್ದಂಗೆ ಅವ್ರೇನಾದ್ರು ಈ ದೇಶಕ್ಕೆ ಮ- ನಮಗೆ ಸಂವಿಧಾನವನ್ನು ಕೊಡ್ದಿದ್ರೆ ನಾವೆಲ್ಲರೂ ಸಹ ಇವತ್ತು ನಮ್ಮ ಹಳ್ಳಿಲಿ ಜೀವನ ಮಾಡ್ಬೇಕಾಗೋದು ಅಥವಾ ದನನೋ ಅಥವಾ ಎಮ್ಮೆನೋ ಕಾಯ್ಬೇಕಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಿದ್ವು. ಇವತ್ತು ಅವರ ಸಂವಿಧಾನದಿಂದ ಈ ರಾಷ್ಟ್ರಕ್ಕೆ ವಿದ್ಯಾವಂತರಾಗಿ ಸಂವಿಧಾನ ಬದ್ಧವಾದಂತ ಎಲ್ಲ ಹಕ್ಕುಗಳನ್ನ ಸಿಗೋಂತ ಮಾಡಿಕೊಟ್ಟವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಈ ನಮ್ಮ ಕೇಂದ್ರದ ಗೃಹ ಮಂತ್ರಿಗಳು, ಅವರು ಒಬ್ಬ ಈ ರಾಷ್ಟ್ರದ ಗೃಹ ಮಂತ್ರಿಗಳಾಗಿ ಘನ ಘನತೆಗೆ ತಕ್ಕಂತ ಮಾತಾಡ್ಬೇಕು. ಅವರು ಹಿಂದೆ ಜೈಲಿನಲ್ಲಿ ಇದ್ದಂಥವ್ರು, ಅವ್ರ ಬಾಯಲ್ಲಿ ಇಂಥ ಮಾತೇ ಬಂದಿರೋದು ನಿಜಕ್ಕೂ ಇದು ಅತ್ಯಂತ ಖಂಡನೀಯ ಅಂತ ಹೇಳ್ತಾ, ಹಾಗೇನೆ ರಾಜ್ಯದಲ್ಲಿ ನಿನ್ನೆ ನಡೆದಂತ ಘಟನೆ ಸಿ ಟಿ ರವಿ ಅವರು, ಸಿ ಟಿ ರವಿ ವಿರೋಧ ಪಕ್ಷ ನಾಯಕ, ಈ ಸಿ ಟಿ ರವಿ ವಿಧಾನ ಪರಿಷತ್ನಲ್ಲಿ ಬಿಜೆಪಿಯ ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು. ಅವರು ಅಂಬೇಡ್ಕರ್ ಅವರ ಬಗ್ಗೆ ನಮ್ಮ ಆಡಳಿತ ಪಕ್ಷದ ಕಾಂಗ್ರೆಸ್ ನಾಯಕರುಗಳು ಮಾತನಾಡೋ ಸಂದರ್ಭದಲ್ಲಿ ಇವರು ಆಡತಕ್ಕಂಥ ಮಾತುಗಳಿಗೆ ಈ ರಾಜ್ಯದ ಒಬ್ಬ ಗೃಹಿಣಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ರಾಷ್ಟ್ರದಲ್ಲಿ ಗ್ಯಾರಂಟಿ ಅಧಿ ಕಾರ್ಯಕ್ರಮಗಳನ್ನು ಅತ್ಯ ಅಧಿಷ್ಠಾನ ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಾಡ್ತಕ್ಕಂಥವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಅತ್ಯಂತ ಖಂಡನೀಯ ಅಂತ ಹೇಳಿ ನಾನು ಖಂಡಿಸ್ತೇನೆ.
ಮೊದಲನೇದಾಗಿ ಮಾಜಿ ಗೂಂಡಾ ಮತ್ತೆ ಸುಪ್ರೀಂ ಕೋರ್ಟ್ ಇಂದ ಗಡಿಪಾರಾದಂತ ಅವಿವೇಕಿ ಅಮಿತ್ ಶಾಗೆ ಧಿಕ್ಕಾರವನ್ನ ಹೇಳ್ತಾ ಇದ್ದೇನೆ. ಜೊತೆಗೆ ಸಿ ಟಿ ರವಿ ಅವನು ಒಬ್ಬ ಅವಿವೇಕಿ, ಒಬ್ಬ ಅತ್ಯಂತ ಆ ಹಿಂದೂ ಧರ್ಮ ಹಿಂದೂ ಧರ್ಮದ ನೆಲೆಗಟ್ಟಿನ ಮೇಲೆ ನಮ್ಮ ಪಕ್ಷ ನಿಂತಿದೆ ಅಂತ ಹೇಳ್ತಕ್ಕಂಥ ಬಿಜೆಪಿಗ ಅವರು ಒಬ್ಬ ಮಹಿಳೆಯನ್ನ ಅದು ಸದನದಲ್ಲಿ ಅತ್ಯಂತ ತುಚ್ಛವಾಗಿ ಮಾತನಾಡಿರೋದನ್ನು ಸಹ ಈ ಮೂಲಕ ಖಂಡಿಸ್ತೇವೆ. ನಾನು ಅಮಿತ್ ಶಾಗೆ ಹೇಳಕ್ ಬಯಸ್ತೇನೆ, ಮಾನ್ಯ ಅಮಿತ್ ಶಾ ಅವರೇ, ನೀವು ಹೇಳ್ತಾ ಇದ್ದೀರಾ ಅಂಬೇಡ್ಕರ್ ಅವರ ಜಪ ಮಾಡೋದ್ರ, ಅಂಬೇಡ್ಕರ್ ಅವರ ಹೆಸರು ಹೇಳೋದು ವ್ಯಸನ, ದೇವರ ಜಪ ಮಾಡಿ ಸ್ವರ್ಗ ಸಿಗತ್ತೆ ಅಂತ. ಆದ್ರೆ ನಾನು ಹೇಳ್ತೇನೆ, ಸತ್ತ ಮೇಲೆ ಸ್ವರ್ಗ ಸಿಕ್ಕೋದಕ್ಕಿಂತ ಬದುಕಿರುವ ಜನರಿಗೆ ಸ್ವರ್ಗವನ್ನು ಸೃಷ್ಟಿ ಮಾಡಿಸ್ಕೊಳ್ಳೋಕ್ಕೋಸ್ಕರ ಸಮಾನ ಅವಕಾಶಗಳನ್ನ ಸಂವಿಧಾನ ಮೂಲಕ ದೊರಕಿಸ್ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಮುಕ್ಕೋಟಿ ದೇವರುಗಳಿಗಿಂತ ಮಿಗಿಲು ಅನ್ನೋದು ನಮ್ಮ ಭಾವನೆ. ನಿಮ್ಮ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದು ವ್ಯಸನವಲ್ಲ, ಅದು ನಮ್ಮ ಸ್ಮರಣೆ, ಒಂದು ಪ್ರಜ್ಞಾವಂತೆಯ ಸ್ಮರಣೆ. ನಿಮ್ಮಂತ ಜನರಿಗೆ ಅಂಬೇಡ್ಕರ್ ಅವರ ಹೆಸರು ಹೇಳೋದು ನಡುಕ ಉಂಟಾಗುತ್ತೆ. ಆ ನಡುಕವಾದ ಭಯವನ್ನ ಹೋಗ್ಲಾಡಿಸೋದಕ್ಕೋಸ್ಕರ ಈ ರೀತಿ ಪ್ರಲಾಪಗಳನ್ನ ಮಾಡ್ತಾ ಇದ್ದೀರಾ. ಇದೇ ರೀತಿ ನೀವು ಕ್ಷಮೆ ಕೇಳದೆ ರಾಜೀನಾಮೆಯನ್ನ ನೀಡದೆ ಹೋದ್ರೆ ಇಡೀ ದೇಶಾದ್ಯಂತ ರಕ್ತಪಾತ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಕೂಡಲೇ ಗೌರವಯುತವಾಗಿ ನಿಮ್ಮ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ, ಅವ್ರನ್ನ ಸಮರ್ಥಿಸಿಕೊಳ್ತಾ ಇರ್ತಕ್ಕಂಥ ಪ್ರಧಾನಿ ಮ- ನರೇಂದ್ರ ಮೋದಿ ಅವರು ಸಹ ಈ ರಾಷ್ಟ್ರದ ಪ್ರಜಾಪ್ರಭುತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಸಂವಿಧಾನದಿಂದ ಚಹಾ ಮಾಡ್ತಿದ್ದಂತ ನೀವು ಪ್ರಧಾನಿ ಆಗಿದ್ದೀರಾ. ಆದ್ರೆ ನೀವು ಅಮಿತ್ ಶಾ ಅಮಿತ್ ಶಾ ಮಾತನ್ನ ಸಮರ್ಸ್ಕೊಳ್ಳಕ್ಕೋಸ್ಕರ ಕಾಂಗ್ರೆಸ್ ಮಾಡಿರೋ ದ್ರೋಹವನ್ನ ಬಯಲಿಗೆ ಎಳಿತಾ ಇದ್ದೀರಾ. ಯಾವುದೋ ಕಾಲದಲ್ಲಿ ಆದಂತ ಕತೆಗಳನ್ನ ಪ್ಲೇಟ್ ಹಾಕಿ ತಿರುಗಿಸುವ ಬದಲು ಈಗ ಆಡಿರೋ ಮಾತಿನ ಬಗ್ಗೆ ಪ್ರಧಾನಿಯಾಗಿ ಗೌರವವಾಗಿ ರಾಷ್ಟ್ರದ ಸರ್ಕಾರದ ಮುಖ್ಯಸ್ಥರಾಗಿ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಈ ಕೂಡಲೇ ನೀವು ಅಮಿತ್ ಶಾ, ಗೂಂಡಾ ಅಮಿತ್ ಶಾ, ಅವಿವೇಕಿ ಅಮಿತ್ ಶಾನ ರಾಜೀನಾಮೆ ಪಡೆದು ನೀವು ಸಹ ಈ ರಾಷ್ಟ್ರದ ಜನರ ಮುಂದೆ ಕ್ಷಮೆಯನ್ನು ಯಾಚಿಸಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.